ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ವೃಷಭ ರಾಶಿಯ ಜೂನ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ವೃಷಭ ರಾಶಿಗೆ ಜೂನ್ ತಿಂಗಳು ಅದೃಷ್ಟದಾಯಕವಾದ ತಿಂಗಳಾಗಿರುತ್ತೆ. ಅಲ್ಲಿ ಷಡ್ಗ್ರಹಗಳ ಕೃಪೆ ಇದೆ, ಧನ ಸುಖ ಸಮೃದ್ಧಿ ಇದೆ ಎಂಬಂತಹ ವಾಕ್ಯ ನಿಮಗೆ ಜೂನ್ ತಿಂಗಳಲ್ಲಿ ಬರಲಿದೆ. ಹಾಗಾಗಿ ಅಲ್ಲಿ ಆರು ಗ್ರಹಗಳಿಂದ ನಿಮಗೆ ವಿಶೇಷವಾದ ಆಶೀರ್ವಾದ ಸಿಗುವಂಥ ಏಕೈಕ ರಾಶಿ ಈ ವೃಷಭ ರಾಶಿ ಆಗಿರುತ್ತೆ ಜೂನ್ ತಿಂಗಳಲ್ಲಿ. ಅದೇ ರೀತಿ ಧನ ಸುಖ ಸಮೃದ್ಧಿ ಎಲ್ಲ ಇದೆ ಅನ್ನೋದು ಒಂದು ವಾಕ್ಯದಲ್ಲಿ ಬಂದಿದೆ. ಹಾಗಾಗಿ ನೀವು ಅಂದುಕೊಂಡಂತೆ ಎಲ್ಲ ಕೆಲಸ ಕಾರ್ಯಗಳು ಸ್ವಲ್ಪ ಸಾಂಗವಾಗಿ ಆಗುವಂಥದ್ದು, ದೀರ್ಘಕಾಲದ ನಿಮ್ಮ ಹಲವಾರು ಇಷ್ಟಾರ್ಥಗಳು ಕನಸುಗಳು ಈಡೇರುವಂಥದ್ದು, ಹಣಕಾಸಿನ ವಿಚಾರ ಬಹಳ ಉತ್ತಮವಾದ ಪರಿವರ್ತನೆ, ಉದ್ಯೋಗದವರಿಗೆ ಉದ್ಯೋಗದಲ್ಲಿ ಪ್ರಗತಿ, ವ್ಯಾಪಾರದವರಿಗೆ ವ್ಯಾಪಾರದಲ್ಲಿ ಉನ್ನತಿ, ಕೈಗಾರಿಕೆ ಉದ್ಯಮ ನಡೆಸುವವರಿಗೆ ಉದ್ಯಮದಲ್ಲಿ ಸಹ ಯಶಸ್ಸು ಸಿಗುವಂಥದ್ದು, ಕೃಷಿಕರಿಗೆ ಅಥವಾ ಇನ್ನಿತರವಾದ ಕೃಷಿ ಸಂಬಂಧದ ಚಟುವಟಿಕೆ ಮಾಡೋರಿಗೂ ಉತ್ತಮವಾದ ಫಲಿತಾಂಶಗಳು. ಈ ರೀತಿ ಎಲ್ಲ ವಿಚಾರದಲ್ಲೂ ಅನುಕೂಲಕರವಾದ ವಾತಾವರಣ ಇರಲಿದೆ. ಆರು ಗ್ರಹಗಳ ಒಂದು ಆಶೀರ್ವಾದ ಅಂತ ಹೇಳಿದರೆ ಅಲ್ಲಿ ವಿಶೇಷವಾಗಿ ಮಂಗಳನ ಅಪರೂಪದ ಆಶೀರ್ವಾದ ಇದೆ. ಬುಧನ ಅನುಗ್ರಹ ನಿಮಗೆ ತಿಂಗಳ ಮಧ್ಯಭಾಗದಲ್ಲಿದೆ. ಗುರುವಿನ ಬೆಂಬಲ ತಿಂಗಳ ಪೂರ್ತಿ ಇರಲಿದೆ. ಶುಕ್ರನು ನಿಮಗೆ ತಿಂಗಳ ಪೂರ್ತಿ ಅನುಕೂಲವಾಗಿದ್ದಾನೆ. ಅಪರೂಪದಲ್ಲಿ ಕೊಡುವಂಥ ಮೂವತ್ತು ವರ್ಷಗಳಿಗೆ ಬರುವಂಥ ಶನಿ ಮಹಾರಾಜರ ಒಂದು ಲಾಭ ಸ್ಥಾನದ ಒಂದು ಪ್ರ ನಿಮಗೆ ಲಾಭ ಪ್ರಯೋಜನಗಳು ಈ ತಿಂಗಳ ಪೂರ್ತಿ ಇರಲಿದೆ. ರಾಹು ಸಹ ನಿಮಗೆ ಈಗ ಕರ್ಮಸ್ಥಾನದಲ್ಲಿದ್ದು ಪೂರಕವಾಗಿ ಇರುವಂಥದ್ದು ಘಟನೆಗಳು. ಈ ರೀತಿ ಅನೇಕ ಉತ್ತಮವಾದ ಫಲಿತಾಂಶಗಳನ್ನು ನೀವೀಗ ನಿರೀಕ್ಷೆ ಮಾಡ್ಬೋದಾಗಿದೆ. ಜೊತೆಗೆ ಅನೇಕ ನಿಮ್ಮ ದೀರ್ಘಕಾಲದ ಒಂದು ಕೆಲವು ಗುರಿಗಳನ್ನು ತಲುಪಲಿಕ್ಕೆ ಈಗ ಜೂನ್ ತಿಂಗಳು ಒಂದು ಬೇಗನೆ ಅದಕ್ಕೆ ಫಲಿತಾಂಶದ ಕಡೆಗೆ ಹೋಗುವಂಥ ಒಂದು ಸಾಧ್ಯತೆಗಳು ಬರ್ತವೆ. ಹಾಗಾಗಿ ಅನೇಕ ರೀತಿಯ ಶುಭ ಘಟನೆಗಳು, ಶುಭ ವಾರ್ತೆಗಳು ಜರುಗುತ್ತವೆ. ವೈಯಕ್ತಿಕ ಜೀವನದಲ್ಲೂ ನೆಮ್ಮದಿ ಇದೆ. ನಿಮ್ಮ ಸಾಂಸಾರಿಕ ಜೀವನದಲ್ಲೂ ಅನೇಕವಾದಂಥ ಪ್ರಮುಖವಾದ ಘಟನೆಗಳು ಜರುಗಬಹುದು. ಉದಾಹರಣೆಗೆ ಕೆಲವರಿಗೆ ಮದುವೆ ಫಿಕ್ಸ್ ಆಗ್ಬೋದು, ಇನ್ನು ಕೆಲವರಿಗೆ ಸಂತಾನದ ವಿಚಾರವಾಗಿ ಉತ್ತಮವಾದ ಫಲಿತಾಂಶಗಳಿಗೆ ಕಂಡುಬರುವಂಥದ್ದು, ಇನ್ನು ನೀವು ಮನೆ ಭೂಮಿ ಕೊಳ್ಳುವಂಥ ವಿಚಾರದಲ್ಲಿ ಕೆಲವರಿಗೆ ಒಂದು ಸಕಾರಾತ್ಮಕವಾದ ಬೆಳವಣಿಗೆಗಳು ಆಗುವಂಥದ್ದು, ಇನ್ನು ವೃತ್ತಿ ಅಥವಾ ಉದ್ಯೋಗದ ವಿಚಾರದಲ್ಲಿ ಹಾಗೆ ಉದ್ಯೋಗದಲ್ಲಿ ಬಡ್ತಿ, ಉದ್ಯೋಗ ಪರಿವರ್ ಪರಿವರ್ತನೆ ಆಗುವಂಥದ್ದು, ಉತ್ತಮವಾದ ಹೆಚ್ಚಿನ ಒಂದು ಪ್ರಮೋಷನ್ಗಳು, ನಿಮಗೆ ಇನ್ಕ್ರಿಮೆಂಟ್ಗಳು ಸಿಗುವಂಥದ್ದು. ಇನ್ನು ಕೆಲವರಿಗೆ ವಿದೇಶದ ಉದ್ಯೋಗ, ವಿದೇಶಕ್ಕೆ ಉದ್ಯೋಗಕ್ಕೆ ಹೋಗುವ ಅವಕಾಶ ಇವೆಲ್ಲ ಸಿಗುವಂಥದ್ದು. ಇನ್ನು ವಿದ್ಯಾರ್ಥಿ ವೃಂದದವರು, ಯುವಕರು, ಸಾಧಕರಿಗೆ ಅವರ ಒಂದು ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರ, ವಿದೇಶದಲ್ಲಿ ವಿದ್ಯಾಭ್ಯಾಸಕ್ಕೆ ಉನ್ನತ ವ್ಯಾಸಂಗದ ಅವಕಾಶ. ಈ ರೀತಿ ಯಾವ್ಯಾವ ವರ್ಗದವರು ಇದ್ದಾರೋ ಅವರವರ ವರ್ಗದಲ್ಲಿ ಅವರಿಗೆ ಗ್ರಹಗಳ ಬೆಂಬಲ ಬಹಳಷ್ಟು ಅಪರೂಪದಲ್ಲಿ ಚೆನ್ನಾಗಿ ಮಾಡಲಿವೆ. ಇನ್ನು ಆಗಲೇ ಹೇಳಿದ್ದೇನೆ, ಅತ್ಯಪರೂಪದ ಅವಕಾಶ ಒಂದು ಶನಿ ಮಹಾರಾಜನಿಂದ ಬಂದಿದೆ, ಗುರುವಿನಿಂದ ಬಂದಿದೆ. ಜೊತೆಗೆ ಅದರಲ್ಲೂ ವರ್ಷಕ್ಕೆ ಎರಡು ಅಥವಾ ಮೂರು ಬಾರಿ ಅನುಗ್ರಹ ಮಾಡುವಂಥ ಒಂದು ಅತ್ಯಪರೂಪದ ಒಂದು ಗ್ರಹ ಮಂಗಳ. ಹಾಗಾಗಿ ಮಂಗಳನು ಒಂದು ಬಾರಿಯ ಗೋಚರದಲ್ಲಿ ಕೇವಲ ಮೂರು ರಾಶಿಗಳಿಗೆ ಪೂರಕವಾಗಿರುವಂಥದ್ದು. ಅದನ್ನು ಮಂಗಳನ ಅನುಗ್ರಹ ಸಹ ನಿಮಗೆ ಆರಂಭದಲ್ಲಿ ಇರಲಿದೆ. ಹಾಗೆ ಆರನೇ ತಾರೀಕುವರೆಗೂ ಸಹ ನಿಮಗೆ ಮಂಗಳನು ಪೂರಕವಾಗಿರ್ತಾನೆ. ಏಳಕ್ಕೆ ಮಂಗಳನ ಪರಿವರ್ತನೆ ಆದ ಬಳಿಕ ಮಂಗಳನ ಸ್ವಲ್ಪ ಪರಿಣಾಮಗಳು ಅಡ್ಡ ಪರಿಣಾಮ ಬರ್ಬೋದು. ಆದರೆ ತಿಂಗಳ ಆರಂಭದ ವಾರದಲ್ಲಿ ಸಹ ಮಂಗಳನು ಸಹ ನಿಮಗೆ ಪೂರಕವಾಗಿರುವಂಥದ್ದು. ಹಾಗಾಗಿ ಅನೇಕ ರೀತಿಯ ಉತ್ತಮವಾದ ಪರಿವರ್ತನೆಗಳ ನಿರೀಕ್ಷೆ ಮಾಡ್ಬೋದು. ರವಿ ಸ್ವಲ್ಪ ನಿಮಗೆ ಅಷ್ಟೊಂದು ಪೂರಕವಾಗಿರುವುದಿಲ್ಲ. ಸೂರ್ಯನ ಅನುಗ್ರಹ ಈ ತಿಂಗಳಲ್ಲಿ ಅಷ್ಟು ಇರುವುದಿಲ್ಲ. ಹಾಗಾಗಿ ಅಲ್ಲಿ ಕೆಲವೊಂದು ವಿಚಾರದಲ್ಲಿ ನಿಮಗೆ ಈ ಮಾತಿನ ಚಕಮಕಿ, ಕಲಹಗಳು ಆಗ್ಬೋದು. ಹಿರಿಯ ವ್ಯಕ್ತಿಗಳಲ್ಲಿ ಭಿನ್ನ ಅಭಿಪ್ರಾಯಗಳು ಆಗುವಂಥ ಸಾಧ್ಯತೆ ಸೂರ್ಯನ ಇಂದ ಆಗ್ಬೋದು. ಜೊತೆಗೆ ಕೆಲವೊಂದು ಕಾಲದಲ್ಲಿ ಆರೋಗ್ಯದಲ್ಲಿ ಸ್ವಲ್ಪ ನಿಮಗೆ ಹವಾಮಾನ ವೈಪರೀತ್ಯದಿಂದ, ಉದಾಹರಣೆಗೆ ಅತಿಯಾದ ಒಂದು ಬಿಸಿಲಿಗೆ, ಸೆಕೆಗೆ ಸುಸ್ತಾಗುವಂಥದ್ದು, ಕೆಲವೊಮ್ಮೆ ಆಕಸ್ಮಿಕವಾಗಿ ಬರುವಂಥ ಮಳೆಗಳಿಂದ, ಮಳೆಗಾಲದ ಒಂದು ಮಳೆಗಳಿಂದ ಕೆಲವೊಮ್ಮೆ ನಿಮಗೆ ಆರೋಗ್ಯದಲ್ಲಿ ಈ ಥಂಡಿಯ ಬಾಧೆ, ಶೀತ ನೆಗಡಿ ಬಾಧೆ, ಹಾಗಾಗಿ ಶೀತ ಉಷ್ಣಗಳ ಒಂದು ಏರುಪೇರಿನಿಂದ ವ್ಯತ್ಯಾಸಗಳು ಆಗ್ಬೋದು. ಜೊತೆಗೆ ಹಿರಿಯ ವ್ಯಕ್ತಿಗಳಲ್ಲಿ ಮತ್ತು ಕೌಟುಂಬಿಕ ವಿಚಾರದಲ್ಲಿ ಸ್ವಲ್ಪ ಕೆಲವೊಂದು ಸಣ್ಣ ಪುಟ್ಟ ಮಾತಿನ ಚಕಮಕಿ, ಭಿನ್ನ ಅಭಿಪ್ರಾಯಗಳು ಹಿರಿಯರಲ್ಲಿ ಬರ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಗಮನಿಸಬೇಕಾದ್ರೆ ರವಿ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಇರೋದಿಲ್ಲ. ಮಂಗಳನ ಅನುಗ್ರಹ ಆರಂಭದಲ್ಲಿ ಇದೆ. ಆ ಬಳಿಕ ಆರನೇ ತಾರೀಕು ಬಳಿಕ ಮಂಗಳನ ಒಂದು ಅನುಗ್ರಹ ಸ್ವಲ್ಪ ಕಡಿಮೆ ಆಗುವ ವಿಚಾರದಲ್ಲಿ ಕೆಲವೊಮ್ಮೆ ನೀವು ಅನಾವಶ್ಯಕ ಖರ್ಚು ಮಾಡುವಂಥದ್ದು, ಇನ್ನೊಮ್ಮೆ ಆತ್ ಆತುರದ ಖರ್ಚು ಮಾಡುವಂಥದ್ದು, ಅದನ್ನು ಸ್ವಲ್ಪ ನೀವು ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ಇನ್ನು ಬುಧ ಅನುಗ್ರಹ ನಿಮಗೆ ಖಂಡಿತವಾಗಿ ಹೆಚ್ಚಿನ ಒಂದು ಅನುಕೂಲತೆ ಮಾಡಿಕೊಳ್ಳಿದೆ. ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣಕ್ಕೂ ಎಲ್ಲ ಬುಧನ ಅನುಗ್ರಹ. ಗುರುವಿನ ಬೆಂಬಲ ನಿಮಗೆ ಗೊತ್ತಿರುವಂತೆ ತಿಂಗಳು ಪೂರ್ತಿ ಇರುವ ಕಾರಣ ಅನೇಕ ರೀತಿಯ ಪರಿವರ್ತನೆಗಳು ಆಗಲಿವೆ. ನಿಮಗೆ ಕೌಟುಂಬಿಕವಾಗಿ ಉತ್ತಮ ವಾತಾವರಣ, ಜೊತೆಗೆ ಬಾಂಧವ್ಯ ಚೆನ್ನಾಗಿ ಆಗುವಂಥದ್ದು, ಹಣಕಾಸಿನ ಹರಿವು ಚೆನ್ನಾಗಿ ಆಗುವಂಥದ್ದು, ಆಕಸ್ಮಿಕ ಧನಲಾಭ, ಬೇರೆ ಬೇರೆ ಮೂಲಗಳಿಂದ ಹಣವನ್ನು ಸಂಗ್ರಹಿಸುವಂಥದ್ದು, ಇನ್ವೆಸ್ಟ್ ಮಾಡುವಂಥ ಅವಕಾಶ, ಭೂಮಿ, ಮನೆ, ಯಂತ್ರ, ವಾಹನ ಕೊಳ್ಳುವಂಥ ಅವಕಾಶಗಳು, ಏನು ಶುಭ ಕಾರ್ಯಗಳ ಪ್ರಯತ್ನದಲ್ಲಿ ಯಶಸ್ಸು ಸಿಗುವಂಥದ್ದು, ಮದುವೆ ಇತ್ಯಾದಿಗಳು ಫಿಕ್ಸ್ ಆಗುವಂಥದ್ದು. ಜೊತೆಗೆ ಏನಾದರೂ ಈ ಯಾತ್ರೆ, ಪ್ರವಾಸ ಅಥವಾ ಇನ್ನಿತರ ಯಾವುದೇ ರೀತಿಯ ಪ್ರೇಕ್ಷಣೀಯ ಸ್ಥಳ ಇತ್ಯಾದಿಗಳ ಸಂದರ್ಶನ ಮಾಡಲಿಕ್ಕೆ ಅವಕಾಶಗಳು ಬರುವಂಥದ್ದು. ಈ ರೀತಿ ಅನಾಯಾಸವಾಗಿ ಅನೇಕ ರೀತಿಯ ನಿಮ್ಮ ಈ ಗುರಿಗಳನ್ನು ತಲುಪಲಿಕ್ಕೆ ಗುರುವಿನ ಅನುಗ್ರಹ ನಿಮಗೆ ತಿಂಗಳ ಪೂರ್ತಿ ವರದಾಯಕವಾಗಿದೆ. ಇನ್ನು ಶುಕ್ರನ ಅನುಗ್ರಹ ಇದೆ ಅಂತ ಹೇಳಿದ್ದೇನೆ. ಆರಂಭದಲ್ಲಿ ಶುಕ್ರ ನಿಮಗೆ ವ್ಯಯಸ್ಥಾನದಲ್ಲೂ ಆ ಬಳಿಕ ನಿಮ್ಮ ಜನ್ಮದಲ್ಲೂ ಬರಲಿದ್ದಾನೆ. ಹಾಗಾಗಿ ಮೇಷದಲ್ಲಿ ಶುಕ್ರನು ಇರುವಾಗ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ನೀವು ಎಚ್ಚರಿಕೆ ಗಮನಿಸಬೇಕು. ಅಲ್ಲಿ ಕೆಲವೊಮ್ಮೆ ನೀವು ಹಣವನ್ನು ದುಂದು ವೆಚ್ಚ ಮಾಡೋದು ಅಥವಾ ದುರಭ್ಯಾಸಗಳಿಗೆ, ದುಶ್ಚಟಗಳಿಗೆ ಖರ್ಚು ಮಾಡೋದು, ಅಥವಾ ಇತರರ ಪ್ರೇರಣೆಯಿಂದ ಮೂರನೇ ವ್ಯಕ್ತಿಗಳ ಮಾತು ನಂಬಿ ಎಲ್ಲ ಹೂಡಿಕೆ ಮಾಡಲಿಕ್ಕೆ ಹೋಗುವಂಥದ್ದು, ಅತಿ ಆಸೆಗೆ ಬಿದ್ದು ಅಲ್ಲಿ ಮತ್ತೆ ನೀವು ಹಣವನ್ನು ಕಳೆದುಕೊಳ್ಳುವ ಅಂಥದ್ದೆಲ್ಲ ಘಟನೆಗಳು ಆಗ್ಬೋದು. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಗಮನಿಸಿ. ಹಾಗಾಗಿ ಯಾವುದೇ ರೀತಿಯ ಇಂತಹ ಸ್ವಯಂಕೃತ ಅಪರಾಧಗಳಿಗೆ ಸಿಲುಕಿಕೊಳ್ಳದಂತೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ವೃಷಭ ರಾಶಿಯವರಿಗೆ. ಆ ಬಳಿಕ ಅಲ್ಲಿ ಕೊನೆಯ ಭಾಗದಲ್ಲಿ ಶುಕ್ರನು ಪರಿವರ್ತನೆಯಾಗಿ ನಿಮ್ಮ ಜನ್ಮಕ್ಕೆ ಬರ್ತಾನೆ. ಆ ಬಳಿಕ ನಿಮಗೆ ಶುಕ್ರನ ಅನುಗ್ರಹ ಬಹಳ ಉತ್ತಮವಾಗಿರುತ್ತೆ. ಹಾಗಾಗಿ ಹಣದ ಒಂದು ಮ್ಯಾನೇಜ್ಮೆಂಟ್, ಹಣದ ಯಾವುದೇ ರೀತಿ ನಾವು ಅದನ್ನು ನಿರ್ವಹಣೆ ಮಾಡುವುದನ್ನು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಗಮನಿಸಬೇಕು. ಹಣಕಾಸು ಆದಾಯಕ್ಕೇನು ಕೊರತೆ ಇಲ್ಲ, ಆಕಸ್ಮಿಕ ಲಾಭ ಇದೆ, ನಿರಂತರವಾದ ಲಾಭ ಇದೆ, ಆದಾಯ ಎಲ್ಲ ಉತ್ತಮನಿರುತ್ತೆ. ಆದರೆ ಬಂದಂಥ ಹಣವನ್ನು ದುರುಪಯೋಗ, ದುಂದು ವೆಚ್ಚ ಮಾಡದಂತೆ ನೀವು ಸ್ವಲ್ಪ ಎಚ್ಚರಿಕೆ ಗಮನಿಸಬೇಕು. ಶನಿ ಮಹಾರಾಜರು ನಿಮಗೆ ಗೊತ್ತಿರುವಂತೆ ಲಾಭ ಸ್ಥಾನದಲ್ಲಿ ಅವರು ನಿರಂತರವಾಗಿ ತಿಂಗಳು ಪೂರ್ತಿ ನಿಮಗೆ ಆಶೀರ್ವಾದ ಮಾಡಲಿದ್ದಾರೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗಲಿವೆ, ಧನಲಾಭಗಳು ಆಗಲಿವೆ, ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸಗಳು ನಿಮಗೆ ಕ್ಷಿಪ್ರವಾಗಿ ಆಗಲಿವೆ. ಯಾವುದೇ ರೀತಿಯ ದಾಖಲೆ ಪತ್ರ, ಡಾಕ್ಯುಮೆಂಟೇಷನ್ ಅಥವಾ ಪಾಸ್ಪೋರ್ಟು, ವೀಸಾ ಇತ್ಯಾದಿಗಳ ಪ್ರಯತ್ನದಲ್ಲಿ ಇರೋರಿಗೆ ಅದು ಕ್ಷಿಪ್ರವಾಗಿ ಆಗುತ್ತೆ. ಯಾಕಂದರೆ ಇಷ್ಟು ದಿನ ಸ್ವಲ್ಪ ನಿಧಾನಗತಿ, ವಿಳಂಬಗತಿ ಆಗಿತ್ತು, ಈಗ ಗುರು ಮತ್ತು ಶನಿ ಮಹಾರಾಜರ ವಿಶೇಷವಾದ ಬೆಂಬಲ ನಿಮಗೆ ಎಲ್ಲವನ್ನು ವೇಗವಾಗಿ ನಿಮ್ಮ ಕೆಲಸ ಕಾರ್ಯಗಳು ಆಗಲಿವೆ. ಹಾಗೆ ಅಂಥ ವಿಚಾರಗಳಿದ್ದರೆ ಅಥವಾ ಕೋರ್ಟ್ ಸಂಬಂಧಿತ ಏನಾದರೂ ವ್ಯಾಜ್ಯಗಳಿದ್ದರೆ ಅವೆಲ್ಲ ಬೇಗ ಪರಿಹಾರ ಆಗುವಂಥದ್ದು, ಅಥವಾ ಇನ್ನಿತರ ಯಾವುದೇ ಕೌಟುಂಬಿಕವಾದ ವಿವಾದಗಳನ್ನು ಬಗೆಹರಿಸಿಕೊಳ್ಳಲಿಕ್ಕೆ, ಭೂಮಿ ಸಂಬಂಧಿತ ದಾಖಲೆ ಪತ್ರಗಳನ್ನು ಪಡೆದುಕೊಳ್ಳಲಿಕ್ಕೆ, ಈ ರೀತಿ ಹಲವಾರು ನಿಮ್ಮ ದೀರ್ಘಕಾಲದ ಪೆಂಡಿಂಗ್ ಇದ್ದಂಥ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಈ ಜೂನ್ ತಿಂಗಳು ಬಹಳ ಸಹಕಾರಿಯಾಗಿದೆ. ರಾಹು ನಿಮಗೆ ಕರ್ಮಸ್ಥಾನದಲ್ಲಿ ಇರುವ ಕಾರಣ ರಾಹುವಿನಿಂದ ವಿಶೇಷವಾದ ಲಾಭಗಳು ನಿಮಗೆ ನಿರಂತರವಾಗಿ ತಿಂಗಳು ಪೂರ್ತಿ ಸಿಗಲಿದೆ. ಅನೇಕ ರೀತಿಯ ಆಕಸ್ಮಿಕ ಲಾಭಗಳು ಆಗುವಂಥದ್ದು, ಜೊತೆಗೆ ಬೇರೆ ಬೇರೆ ರೀತಿಯ ನಿಮ್ಮ ಈ ಎಲೆಕ್ಟ್ರಾನಿಕ್, ಟಿ ವಿ, ಸಿನಿಮಾ ಮಾಧ್ಯಮಗಳು ಅಥವಾ ಸಾಫ್ಟ್ವೇರು, ಕಂಪ್ಯೂಟರ್ ಮುಂತಾದ ಆಧುನಿಕ ಯುಗದ ಹಲವಾರು ಈ ಡಿಜಿಟಲ್ ಯುಗದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇರುವಂಥವರಿಗೆ ಹೊಸ ರೀತಿಯ ಒಂದು ಅನುಭವಗಳು ಆಗುವಂಥದ್ದು, ಅವರ ಒಂದು ವೃತ್ತಿಯಲ್ಲಿ ಅವರಿಗೆ ಪ್ರಮೋಷನ್ ಬಡ್ತಿಗಳು ಆಗುವಂಥದ್ದು, ಅಥವಾ ಹೊಸ ಒಂದು ಕಂಪನಿಗೆ ಕೆಲವರು ಸೇರಿಕೊಳ್ಳುವಂಥದ್ದು, ಜೊತೆಗೆ ವಿದೇಶದ ಮೂಲದ ಕೆಲವು ಕಂಪನಿಗಳಿಗೆ ಉದ್ಯೋಗ ಸಿಗುವಂಥ ಮುಂತಾದ ಹಲವಾರು ರೀತಿಯ ಪರಿವರ್ತನಾಶೀಲವಾದ ಒಂದು ರಾಹುವಿನ ಕರ್ಮಸ್ಥಾನದ ಲಾಭವು ನಿಮಗೆ ನಿರಂತರವಾಗಿ ಉತ್ತಮ ಫಲವನ್ನು ಕೊಡಲಿದೆ. ಇನ್ನು ಕೇತುವಿನ ವೈರುಧ್ಯ ಸ್ವಲ್ಪ ಮಟ್ಟಿಗೆ ಇದೆ. ಆಗಲೇ ಹೇಳಿದಂತೆ ಕೆಲವು ಗ್ರಹಗಳ ವೈರುಧ್ಯ ಇದ್ದೇ ಇರುತ್ತೆ. ಆರು ಗ್ರಹಗಳು ಪೂರಕವಾಗಿದ್ದ ಮೂರು ಗ್ರಹಗಳ ವೈರುಧ್ಯವನ್ನು ಎದುರಿಸುವಂಥ ಪ್ರಮೇಯ ಇದ್ದೇ ಇರುತ್ತೆ. ಹಾಗಾಗಿ ಅಲ್ಲಿ ಕೇತುವಿನ ವೈರುಧ್ಯ ನಿಮಗೆ ಸ್ವಲ್ಪ ಮಟ್ಟಿಗೆ ಕೆಲವೊಮ್ಮೆ ಆತನು ಅರ್ಧಾಷ್ಟಮದಲ್ಲಿರುವ ಕಾರಣ ಕೆಲವೊಮ್ಮೆ ಒತ್ತಡ, ಚಿಂತೆ, ಏಕಾಂಗಿತನ, ನಿರಾಸೆ ಇತ್ಯಾದಿಗಳು ಮನಸ್ಸಿಗೆ ಸಂಬಂಧಪಟ್ಟ ಏರುಪೇರುಗಳು ಆಗ್ಬೋದು ಅಷ್ಟೇ ಹೊರತು ಹೆಚ್ಚೇನು ತೊಂದರೆಗಳೇನಿಲ್ಲ. ಮನಸ್ಸಿಗೆ ಸಂಬಂಧಪಟ್ಟು ಕೆಲವೊಮ್ಮೆ ಒಂದು ಸಣ್ಣ ಇನ್ಸಿಡೆನ್ಸಿಂದ ನಿಮಗೆ ಅಲ್ಲಿ ಮನಸ್ಸಲ್ಲಿ ಖಿನ್ನತೆ ಮೂಡುವಂಥದ್ದು, ಕೆಲವೊಮ್ಮೆ ನಿಮಗೆ ಯಾವುದೇ ಒಂದು ಸನ್ನಿವೇಶದಿಂದ ಏಕಾಂಗಿತನ, ಒಂಟಿತನ ಮೂಡುವಂಥದ್ದು, ಕೆಲವೊಮ್ಮೆ ನಿರಾಸೆ ಆಗುವಂಥದ್ದು, ಇನ್ನು ಕೆಲವೊಂದು ಸಣ್ಣ ಪುಟ್ಟ ವಿಚಾರಗಳು ನಿಮಗೆ ಅವಮಾನ, ಮಾನಹಾನಿ ಆಗುವಂಥ ಘಟನೆಗಳು ಜರಗ್ಬೋದು ಅಷ್ಟೇ. ಇದೇನು ತಾತ್ಕಾಲಿಕವಾಗಿ ಆಗುವಂಥ ಘಟನೆಗಳು. ಹಾಗಾಗಿ ಇದರ ಬಗ್ಗೆ ನೀವು ತುಂಬ ಅಷ್ಟೇ ಆತಂಕ, ಭಯ ಪಡುವಂಥದ್ದೇನಿಲ್ಲ. ಒಟ್ಟಿನಲ್ಲಿ ನಿಮಗೆ ಆರು ಗ್ರಹಗಳ ಬೆಂಬಲ ನಿರಂತರವಾಗಿರುತ್ತೆ. ಇನ್ನು ಏಳನೇದಾಗಿ ನಿಮಗೆ ಚಂದ್ರನ ಅನುಕೂಲ. ಚಂದ್ರನು ನಿಮಗೆ ಈ ಎರಡೆರಡು ದಿನಗಳು ನಿಮಗೆ ಪರಿವರ್ತನೆ ಆಗುವ ಕಾರಣ ಕೆಲವೊಂದು ದಿನಗಳಲ್ಲಿ ಚಂದ್ರನ ಅನುಗ್ರಹ ಇರುತ್ತೆ, ಕೆಲವೊಂದು ದಿನಗಳು ಇರೋದಿಲ್ಲ. ಅಂತಹ ದಿನಗಳನ್ನ ಈಗ ಗಮನಿಸಿಕೊಳ್ಳೋಣ. ಚಂದ್ರನು ನಿಮಗೆ ಆರಂಭದ ಈ ಮೇ ಒಂದು, ಎರಡು, ಮೂರು ಆ ದಿನಗಳಲ್ಲಿ ಗಮನಿಸಿದಾಗ ಮೇ ಒಂದರಂದು ನಿಮಗೆ ಜೂನ್ ಒಂದರಂದು ನಿಮಗೆ ವಿಶೇಷವಾಗಿ ಚಂದ್ರನ ಬೆಂಬಲ ಇರುತ್ತೆ. ಆರಂಭದ ಒಂದನೇ ತಾರೀಕಿನಂದು ನಿಮಗೆ ಯಾವುದು ಚಂದ್ರನ ವಿಶೇಷವಾದ ಬೆಂಬಲದ ಕಾರಣ ಮನಸ್ಸಿಗೆ ನೆಮ್ಮದಿ, ಕೆಲಸ ಕಾರ್ಯಗಳು ಸಿದ್ಧಿಯಾಗುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ಸಹ ನೆಮ್ಮದಿ ಇರುವಂಥ ವಾತಾವರಣ, ಕೌಟುಂಬಿಕ ವಾತಾವರಣ ಸಹ ಜೂನ್ ಒಂದರಂದು ಉತ್ತಮ ಇರುತ್ತೆ. ಎರಡು ಮೂರರಲ್ಲಿ ಸ್ವಲ್ಪ ಸಾಮಾನ್ಯ ಫಲ ಎಂದು ಕಂಡುಬರುತ್ತೆ. ಅಲ್ಲಿ ಕೆಲವೊಂದು ಮಾತಿನ ಚಕಮಕಿ ಆಗುವಂಥದ್ದು, ಬಂಧು ಬಾಂಧವರಲ್ಲಿ ವೈರುಧ್ಯಗಳು ಎದುರಾಗುವಂಥದ್ದು, ಹಣಕಾಸು ಆರೋಗ್ಯ ಎಲ್ಲ ಉತ್ತಮ ಇರುತ್ತೆ. ಮಾತು ನಡವಳಿಕೆ ಬಗ್ಗೆ ಎರಡು ಮೂರರಲ್ಲಿ ಎಚ್ಚರಿಕೆ ಹೆಜ್ಜೆ. ಇನ್ನು ನಾಲ್ಕು ಐದು ಆರರಲ್ಲಿ ಸಹ ಹಾಗೆ ನಿಮಗೆ ಹಣಕಾಸು, ಆರೋಗ್ಯ, ಆದಾಯ, ವೃತ್ತಿ, ವ್ಯಾಪಾರ ಎಲ್ಲ ಚೆನ್ನಾಗಿರೋದು. ಇಲ್ಲಿ ಪರಸ್ಪರವಾದ ಒಂದು ವಾಗ್ವಾದಗಳು ಆಗುವಂಥದ್ದು, ಕಲಹಗಳು ಆಗುವಂಥದ್ದು, ವಿಶೇಷವಾಗಿ ಕಿರಿಯ ವ್ಯಕ್ತಿಗಳಲ್ಲಿ ಭಿನ್ನಾಭಿಪ್ರಾಯ, ಕಿರಿಯ ವ್ಯಕ್ತಿಗಳಿಂದ ನಿಮಗೆ ಏನಾದರೂ ಒಂದು ಆತಂಕದ ಸುದ್ದಿಗಳು ಬರುವಂಥದ್ದು, ಅಥವಾ ನಿಮ್ಮ ಮೇಲೆ ಏನಾದರೂ ಅವರು ಏನಾದರೂ ದೂರನ್ನು ಸಲ್ಲಿಸುವಂಥದ್ದು ಮುಂತಾದ ಘಟನೆಗಳು ಆಗ್ಬೋದು ನಾಲ್ಕು ಐದು ಆರರಲ್ಲಿ. ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ನಿರಂತರವಾಗಿ ಐದು ದಿನಗಳಲ್ಲಿ ಚಂದ್ರನ ಬೆಂಬಲ ಇರುವಂಥದ್ದು. ಅಲ್ಲಿ ನಿಮಗೆ ಇರುವಂಥದ್ದು ಷಷ್ಠ ಮತ್ತು ಸಪ್ತಮದ ಚಂದ್ರನು ವಿಶೇಷವಾದ ಲಾಭವನ್ನು, ಜಯವನ್ನು, ಸುಖವನ್ನು ನಿರಂತರವಾಗಿ ಐದು ದಿನಗಳು ಏಳರಿಂದ ಹನ್ನೊಂದರವರೆಗೆ ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಐದು ದಿನಗಳಲ್ಲಿ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ದೂರ ಪ್ರಯಾಣ, ಪ್ರವಾಸ ಹೋಗುವಂಥ ಅವಕಾಶ, ದೀರ್ಘಕಾಲದಿಂದ ನೀವು ಕಾಯ್ತಾ ಇದ್ದ ಯಾವುದೇ ಒಂದು ರಿಸಲ್ಟ್ಗಳು ಇಂದು ಬಂದು ನಿಮ್ಮ ಪರವಾಗಿ ಎಲ್ಲ ವಿಜಯ ಆಗುವಂಥದ್ದು.
ಇನ್ನು ಬೇರೆ ಬೇರೆ ಈ ಕಾಂಪಿಟೇಟಿವ್ ಎಕ್ಸಾಮು ಅಥವಾ ಸ್ಪೋರ್ಟ್ಸು, ಅಥ್ಲೆಟಿಕ್ಸು ಅಥವಾ ಇನ್ನಿತರದ ಸಾಮಾಜಿಕ ಜಾಲತಾಣ, ಮಾಧ್ಯಮ ಮುಂತಾದ ಹಲವಾರು ಫೀಲ್ಡ್ಗಳಲ್ಲಿರೋರಿಗೆ ಅವರ ಒಂದು ಕ್ಷೇತ್ರದ ಮಹೋನ್ನತವಾದ ಸಾಧನೆಯ ಒಂದು ಪ್ರಶಸ್ತಿ ಪುರಸ್ಕಾರಗಳು ಸಹ ಸಿಗುವಂಥ ಅವಕಾಶಗಳು ಬರ್ತವೆ. ಇನ್ನು ಹನ್ನೆರಡು ಹದಿಮೂರು ಅಷ್ಟು ಉತ್ತಮ ಇಲ್ಲ. ಹನ್ನೆರಡು ಹದಿಮೂರರಲ್ಲಿ ಕಲಹದ ವಾತಾವರಣ, ಮಾತಿನ ಚಕಮಕಿ, ಹಣಕಾಸಿನ ನಷ್ಟಗಳು ಆಗುವಂಥದ್ದು. ಹಾಗಾಗಿ ಮಾತು, ನಡವಳಿಕೆ ಮತ್ತು ಹಣಕಾಸಿನ ನಿರ್ವಹಣೆ ಬಗ್ಗೆ ಎಚ್ಚರ ಬೇಕು. ಹದಿನಾಲ್ಕು ಹದಿನೈದು ಅಷ್ಟೇ ಉತ್ತಮ ಇಲ್ಲ. ಅಲ್ಲಿನೂ ಹಾಗೆ ಖರ್ಚುಗಳು ಹೆಚ್ಚಳ ಆಗುವಂಥದ್ದು, ಮನಸ್ಸಲ್ಲಿ ನಕಾರಾತ್ಮಕ ಭಾವನೆ ಮೂಡುವಂಥದ್ದು, ದುಷ್ಟ ಮಿತ್ರರ ಸಹವಾಸ, ದುಶ್ಚಟಗಳಿಗೆ ಮನಸ್ಸು ಸೆಳೆಯುವಂಥದ್ದು ಇತ್ಯಾದಿಗಳಾಗುತ್ತೆ. ಜೊತೆಗೆ ಮನಸ್ಸಲ್ಲಿ ಸ್ವಲ್ಪ ಸಿಟ್ಟು, ಆತಂಕ, ಭಯ ಎಲ್ಲ ಹೆಚ್ಚಳಾಗುತ್ತೆ. ಹಾಗಾಗಿ ವೈಯಕ್ತಿಕ ವಿಚಾರ, ನಡವಳಿಕೆ, ಮಾತನ್ನು ಹದಿನಾಲ್ಕು ಹದಿನೈದರಲ್ಲಿ ನಿಯಂತ್ರಣದಲ್ಲಿ ಇಟ್ಕೋಬೇಕು. ಹದಿನೈ ಹದಿನಾರು ಹದಿನೇಳು ಹದಿನೆಂಟು ಹದಿನಾರು ಹದಿನೇಳು ಹದಿನೆಂಟರಲ್ಲಿ ಜೂನಲ್ಲಿ ನಿಮಗೆ ವಿಶೇಷವಾದ ಲಾಭ, ಜಯ, ಸುಖ ಸಿಗಲಿದೆ. ವ್ಯಾಪಾರ, ವೃತ್ತಿ ಎಲ್ಲ ಚೆನ್ನಾಗಿ ನಡೆಯಲಿದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗುವೆ. ನಿಮ್ಮ ಒಂದು ಮನೆಯಲ್ಲಿ ಅಥವಾ ನಿಮ್ಮ ಒಂದು ಬ ಪರಿವಾರದಲ್ಲಿ ಏನಾದರೂ ಒಂದು ಶುಭ ಕಾರ್ಯಗಳು ನಡೆಯುವಂಥದ್ದು ಅಥವಾ ಯಾತ್ರೆ, ಪ್ರವಾಸ ಅಥವಾ ಇನ್ನಿತರ ಯಾವುದೇ ಪವಿತ್ರ ಕ್ಷೇತ್ರಗಳ ದರ್ಶನ ಮಾಡುವಂಥದ್ದು, ಉತ್ತಮವಾದ ವ್ಯಕ್ತಿಗಳ ಭೇಟಿಯಾಗುವಂಥ ಅವಕಾಶ ಹದಿನಾರು ಹದಿನೇಳು ಹದಿನೆಂಟರಲ್ಲಿ ನಿಮಗೆ ಬರಲಿದೆ. ಆ ಬಳಿಕ ಹತ್ತೊಂಬತ್ತು ಇಪ್ಪತ್ತು ಹಾಗೆ ನಿಮಗೆ ಅತ್ಯಂತ ಶುಭದಾಯಕವಾಗಿ ಲಾಭಸ್ಥಾನದ ಚಂದ್ರನು ನಿಮಗೆ ಅನೇಕ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿದ್ದಾನೆ. ಅದೇ ಲಾಭದಲ್ಲಿ ಇರುವಂಥ ಶನಿ ಮಹಾರಾಜರು ಜೊತೆಗೆ ಚಂದ್ರನು ಸಹ ಎರಡೆರಡು ಗ್ರಹಗಳಿಂದ ಲಾಭಸ್ಥಾನದ ವಿಶೇಷ ಲಾಭ, ರಾಹುವಿನ ಕರ್ಮಸ್ಥಾನದ ಅನುಗ್ರಹ ಎಲ್ಲ ಆಗುವ ಕಾರಣ ಅನೇಕ ರೀತಿಯ ನಿಮಗೆ ಶುಭ ವಾರ್ತೆಗಳನ್ನು ಕೇಳ್ತೀರಾ. ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣದಲ್ಲಿ ಸಂಬಂಧಪಟ್ಟ ಅನೇಕ ರೀತಿಯ ಪರಿವರ್ತನೆಗಳು ಆಗುವಂಥದ್ದು. ಇನ್ನು ಏನೋ ನಿಮ್ಮ ದೀರ್ಘಕಾಲದ ಕೆಲವು ಕನಸುಗಳು ಸಹ ಕೈಗೂಡುವಂಥ ಅವಕಾಶ ಹತ್ತೊಂಬತ್ತು ಇಪ್ಪತ್ತರಲ್ಲಿದೆ. ಇಪ್ಪತ್ತೊಂದು ಇಪ್ಪತ್ತೆರಡು ಅಷ್ಟೇನು ಉತ್ತಮ ಇಲ್ಲ. ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಹಣಕಾಸು, ಆರೋಗ್ಯ, ಮಾತು, ಈ ತನು ಮನ ಧನದ ಎಚ್ಚರಿಕೆ ಖಂಡಿತ ಬೇಕು. ಈ ಮೂರರಲ್ಲೂ ನೀವೇನಾದರೂ ಎಡವಿ ಬೀಳುವಂಥದ್ದು, ತಪ್ಪು ಆಗುವಂಥದ್ದು ಅಥವಾ ನಿಮ್ಮ ಒಂದು ಸ್ವಯಂಕೃತ ಅಪರಾಧದಿಂದ ನೀವು ನಷ್ಟ ಅನುಭವಿಸುವಂತಹ ಸಾಧ್ಯತೆ ಬರ್ಬೋದಾಗಿದೆ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ನಿಮ್ಮ ಪಾಲಿಗೆ ಉತ್ತಮ ದಿನ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಆರೋಗ್ಯ, ಯಶಸ್ಸು, ಲಾಭ, ಜಯ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳಾಗುವ ಜನ್ಮದಲ್ಲಿ ಬರುವಂಥ ಚಂದ್ರನ ಕೃಪೆಯಿಂದ ಎಲ್ಲವೂ ನಿಮ್ಮ ಪರವಾಗಿ ಆಗುವಂಥ ಒಂದು ಉತ್ತಮ ದಿನಗಳಾಗಿವೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು. ಇಪ್ಪತ್ತೈದು ಇಪ್ಪತ್ತಾರು ಅಷ್ಟೇನು ಉತ್ತಮವಾಗಿಲ್ಲ. ಮತ್ತೊಮ್ಮೆ ನಷ್ಟ ಕಷ್ಟಗಳ ಸಾಧ್ಯತೆ, ವೈರುಧ್ಯದ ಘಟನೆಗಳು ಜರುಗುವಂಥದ್ದು, ಹಣಕಾಸಿನ ಹರಿವು ಸ್ವಲ್ಪ ನಿಧಾನಗತಿ ಆಗುವಂಥದ್ದು, ನಿಮ್ಮ ವಿರುದ್ಧ ಯಾರಾಗಲಾದ್ರು ಸಂಚನ್ನು ಮಾಡುವಂಥದ್ದು ಅಥವಾ ನಿಮ್ಮ ವಿರುದ್ಧ ಏನಾದರೂ ಒಂದು ಜೂರು ಚಾಡಿಗಳ ಮಾತುಗಳನ್ನು ಹೇಳುವಂಥದ್ದು, ಇವೆಲ್ಲ ಗಮನಕ್ಕೆ ಬರ್ಬೋದಾಗಿದೆ. ಇಪ್ಪತ್ತೇಳು ಇಪ್ಪತ್ತೆಂಟು ನಿಮ್ಮ ಪಾಲಿಗೆ ಉತ್ತಮ ದಿನ. ಯಶಸ್ಸು, ಕೀರ್ತಿ, ಲಾಭ ಎಲ್ಲ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ಜೊತೆಗೆ ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣದಲ್ಲಿ ಸಹ ಬಹಳ ಪ್ರಗತಿಯಾಗಿರ್ತಕ್ಕ ದಿನಗಳಾಗಿವೆ. ಇನ್ನು ಕೊನೆಯ ಎರಡು ದಿನಗಳು ಇಪ್ಪತ್ತೊಂಬತ್ತು ಮೂವತ್ತು ಮತ್ತೊಮ್ಮೆ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಚಂದ್ರನ ಬೆಂಬಲದ ಕೊರತೆ ಇರುವ ಕಾರಣ ಅಲ್ಲಿ ಮಾತಿನ ಚಕಮಕಿ, ಹಿರಿಯರ ಜೊತೆ ಕಲಹ, ತಂದೆ ತಾಯಿ ಅಥವಾ ಮತ್ತೆ ಮಾವ ಮುಂತಾದರಲ್ಲಿ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಮನೆಯಲ್ಲಿ ಸ್ವಲ್ಪ ಅಹಿತಕರ ವಾತಾವರಣ, ಹಾಗಾಗಿ ಬಾಂಧವ್ಯದಲ್ಲಿ ಕೊರತೆ ಇವೆಲ್ಲ ಎದುರಾಗ್ಬೋದು. ಹಾಗಾಗಿ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಮಾತು, ನಡವಳಿಕೆ ಇತ್ಯಾದಿ ಬಗ್ಗೆ ಸಹ ಎಚ್ಚರ ಬೇಕು. ಹಣಕಾಸು, ಆರೋಗ್ಯ ಎಲ್ಲ ಏನು ಪರವಾಗಿಲ್ಲ, ಉತ್ತಮವಾಗಿರುತ್ತೆ. ಇವೆಲ್ಲವೂ ಚಂದ್ರನ ಚಲನೆಗೆ ಅನುಗುಣವಾಗಿ ಜೂನ್ ಒಂದರಿಂದ ಮೂವತ್ತರವರೆಗೆ ಯಾವ ರೀತಿ ನಿಮಗೆ ಚಂದ್ರನಿಂದ ಉತ್ತಮ ಫಲಗಳು ಸಿಗಲಿವೆ, ಯಾವ ದಿನಗಳಲ್ಲಿ ಎಚ್ಚರಿಕೆ ಬೇಕು ಅನ್ನೋದನ್ನು ಗಮನಿಸಿದ್ದಾಗಿದೆ. ಇನ್ನು ಈ ತಿಂಗಳಲ್ಲಿ ಜೂನಲ್ಲಿ ಬಳಸುವಂಥ ಬಣ್ಣಗಳ ವಿಚಾರಕ್ಕೆ ಬಂದಾಗ ನಿಮಗೆ ತಿಂಗಳು ಪೂರ್ತಿ ನಿರಂತರವಾಗಿ ಗುರುವಿನ ಕೃಪೆ ಇರುವ ಕಾರಣ ಗುರುವಿಗೆ ಸಂಬಂಧಿತ ಎಲ್ಲೋ ಅಥವಾ ಹಳದಿ ಬಣ್ಣವನ್ನು ತಿಂಗಳು ಪೂರ್ತಿ ಬಳಸಿಕೊಳ್ಳಿ. ಸಂಖ್ಯೆ ಮೂರನ್ನು ತಿಂಗಳು ಪೂರ್ತಿ ಬಳಸಿ, ಎಲ್ಲೋ ಕಲರ್ ಮತ್ತು ನಂಬರ್ ತ್ರೀಯನ್ನು ತಿಂಗಳು ಪೂರ್ತಿ ಬಳಸಿಕೊಳ್ಳುವಂಥದ್ದು. ಶುಕ್ರನ ಬೆಂಬಲ ಸಹ ನಿಮಗೆ ತಿಂಗಳು ಪೂರ್ತಿ ಇರಲಿದೆ.
ಹಾಗೂ ಶುಕ್ರನಿಗೆ ಸಂಬಂಧಿತವಾದ ವೈಟ್ ಅಥವಾ ಬಿಳೆಯ ಬಣ್ಣ ನೀವು ಮತ್ತು ಸಂಖ್ಯೆ ಆರು ನಂಬರ್ ಸಿಕ್ಸನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಬೇಕಾಗುತ್ತೆ. ಶನಿ ಮಹಾತ್ಮರ ಅನುಗ್ರಹ ನಿಮಗೆ ತಿಂಗಳ ಪೂರ್ತಿ ಇರುವ ಕಾರಣ ಬ್ಲೂ ಅಥವಾ ನೀಲಿ ಬಣ್ಣ ಶಂಕ ಶನಿ ಮಹಾತ್ಮರ ಸಂಕೇತವಾಗಿದ್ದು ಹಾಗೂ ಸಂಖ್ಯೆ ಎಂಟು ನಂಬರ್ ಎಂಟನ್ನು ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಳೋದು. ಅದೇ ರೀತಿ ರಾಹುವಿನ ಬೆಂಬಲ ನಿಮಗೆ ತಿಂಗಳ ಪೂರ್ತಿ ಇರುವಂತಹದ್ದಾಗಿದೆ. ಹಾಗೆ ಗ್ರೇ ಅಥವಾ ಬೂದು ಬಣ್ಣ ಜೊತೆಗೆ ಸಂಖ್ಯೆ ನಾಲ್ಕನ್ನು ಬಳಸ್ಬೋದು. ಇವೆಲ್ಲ ಅಪರೂಪಕ್ಕೆ ಸಿಗುವಂಥದ್ದು. ಹಾಗಾಗಿ ನೋಡಿ, ಅಲ್ಲಿ ನಿಮಗೆ ಗುರುವಿನ ಅನುಗ್ರಹ, ಶುಕ್ರ ಅನುಗ್ರಹ, ರಾಹುವಿನ ಬೆಂಬಲ, ಶನಿ ಮಹಾತ್ಮರ ಬೆಂಬಲ, ದೀರ್ಘಚಾರಿ ನಾಲ್ಕು ಗ್ರಹಗಳು ನಿಮಗೆ ಅಲ್ಲಿ ಉತ್ತಮವಾದ ಫಲವನ್ನು ಕೊಡುವಂತಹ ಒಂದು ಆ ವ್ಯವಸ್ಥೆ ಬಂದಿದೆ. ಹಾಗಾಗಿ ಆ ಒಂದು ನಾಲ್ಕು ಗ್ರಹಗಳು ನಿಮಗೆ ಒಂದು ಉತ್ತಮವಾದ ಬಲಿಷ್ಠವಾದ ವ್ಯವಸ್ಥೆಯನ್ನು ಈ ತಿಂಗಳಲ್ಲಿ ಕೊಡಲಿದೆ. ಅದನ್ನು ಗಮನಿಸಿಕೊಂಡು ಬಳಸ್ಕೊಳ್ಳಿ. ಗ್ರೇ ಅಥವಾ ಬುಧ ಬಣ್ಣ ಸಂಖ್ಯೆ ನಾಲ್ಕನ್ನು ಬಳಸ್ಕೊಳ್ಳುವಂಥದ್ದು. ಇನ್ನು ಅಲ್ಲಿ ಬುಧನ ವಿಚಾರಕ್ಕೆ ಬಂದಾಗ ಬುಧನ ಒಂದು ಪರಿವರ್ತನೆ ನಿಮಗೆ ಈ ಜೂನ್ ಆರರಿಂದ ಇಪ್ಪತ್ತೆರಡರ ಅವಧಿಯಲ್ಲಿ ಬುಧನ ಪೂರಕವಾಗಿರ್ತಾನೆ. ಹಾಗಾಗಿ ಜೂನ್ ಆರರಿಂದ ಇಪ್ಪತ್ತೆರಡರಿಗೆ ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ಸಂಖ್ಯೆ ಐದನ್ನು ಅಲ್ಲಿವರೆಗೂ ಬಳಸ್ಕೋಬೋದು. ಇನ್ನು ಮಂಗಳನು ಆರಂಭದ ಆರು ದಿನಗಳಲ್ಲಿ ನಿಮಗೆ ಪೂರಕವಾಗಿದ್ದಾನೆ. ಆದರೆ ಜೂನ್ ಆರರವರೆಗೂ ಮಂಗಳನು ಪೂರಕವಾಗಿರೋ ಅಂಥ ಆರು ದಿನಗಳಲ್ಲಿ ಮಂಗಳನಿಗೆ ಸಂಬಂಧಿತವಾದ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆ ಒಂಬತ್ತನ್ನು ಬಳಸ್ಕೊಳ್ಳುವಂಥದ್ದು. ಚಂದ್ರಾನುಗ್ರಹ ಇರುವಂಥ ದಿನಾಂಕಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಡೇಟ್ಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡನ್ನು ಆ ದಿನಗಳಲ್ಲಿ ಬಳಸ್ಕೊಳ್ಳುವಂಥದ್ದು. ಇನ್ನು ವೈರುಧ್ಯದ ಕೆಲವು ಗ್ರಹಗಳು ಇರ್ತವೆ ಅಂತ ಆಗಲೇ ಹೇಳಿದೆ ನಿಮಗೆ. ಸೂರ್ಯನು ತಿಂಗಳ ಪೂರ್ತಿ ವಿರುದ್ಧವಾಗಿರ್ತಾನೆ. ಆಮೇಲೆ ಮಂಗಳನು ಈ ಆರರ ತಾರೀಕು ಬಳಿಕ ಒಬ್ಬ ವಿರುದ್ಧವಾಗಿರ್ತಾನೆ. ಬುಧನು ಸಹ ನಿಮಗೆ ಮೊದಲ ವಾರ ಮತ್ತು ಕೊನೆಯ ವಾರ ವಿರುದ್ಧವಾಗಿರ್ತಾನೆ. ಕೇತು ತಿಂಗಳ ಪೂರ್ತಿ ವಿರುದ್ಧವಾಗಿರ್ತಾನೆ. ಇವೆಲ್ಲ ದೋಷವನ್ನು ನೀವು ಸಾಮಾನ್ಯವಾಗಿ ಭಕ್ತಿ ಮಾರ್ಗ, ದಾನ ಮಾರ್ಗ, ಧರ್ಮ ಮಾರ್ಗಗಳಿಂದ ಪರಿಹಾರ ಮಾಡ್ಬೋದು. ಗಣೇಶನ ಭಕ್ತಿ ಮಾಡ್ಬೋದು, ಜೊತೆಗೆ ವಿಷ್ಣು ಅಥವಾ ನಾರಾಯಣನ ಸಂಬಂಧಪಟ್ಟ ಭಕ್ತಿ ಮಾಡ್ಬೋದು, ಮಹಾಲಕ್ಷ್ಮಿ ಭಕ್ತಿ ಮಾಡ್ಬೋದು, ಅಥವಾ ನಿಮ್ಮ ಇಷ್ಟ ದೇವರ, ಕುಲದೇವರ ಅಂತಹ ಭಕ್ತಿಗಳು ಮಾಡ್ಬೋದು. ಕಾಲಭೈರವೇಶ್ವರ, ವೀರಭದ್ರೇಶ್ವರ, ಭುವನೇಶ್ವರ ಅಥವಾ ಮುಂತಾದ ಈ ಜಾನಪದೀಯವಾದಂಥ ಆರಾಧನಾ ದೇವ ದೇವತೆಗಳನ್ನು ಸಹ ಪೂಜೆ ಮಾಡ್ಬೋದು. ಯಾಕಂದರೆ ಕೇತು ಕೇತು ವಿಶೇಷವಾಗಿ ಭೂತ, ಈ ಕೇತುಗಳು ವಿಶೇಷವಾಗಿ ಈ ಆರ ಜಾನಪದೀಯ ಆರಾಧನೆಗಳು ಬರುವಂಥ ವಿಶೇಷವಾದ ಶಕ್ತಿ ಕಾಲಭೈರವ, ವೀರಭದ್ರೇಶ್ವರ, ಮುನೇಶ್ವರ ಮುಂತಾದ ಶಕ್ತಿಗಳ ಸಂಕೇತಿಕವಾಗಿರ್ತದೆ. ಹಾಗಾಗಿ ಅಂಥ ಕೇತು ದೋಷವನ್ನು ನಿವಾರಣೆ ಮಾಡ್ಕೋಬೋದಾಗಿದೆ. ಹಾಗಾಗಿ ಎಲ್ಲ ವೃಷಭ ರಾಶಿಯವರಿಗೆ ಜೂನ್ ತಿಂಗಳು ಅದೃಷ್ಟದಾಯಕವೂ ಶುಭದಾಯಕವಾಗಿದೆ. ಇದೆಲ್ಲವೂ ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.